ಹಲೋ.
Hello sir.
ಹಾ,
ಹಾ ಸರ್, ಕೇಳಲ್ವಾ?
ಹಾ,
ಹಾ, ಏನ್ ಮಾಡ್ತಾ ಇದ್ದೀರಾ ಸರ್ ನೀವು?
ಹಾ, ಅದೇ ಏನು ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಹೇಳಿದೆ ಜನಗಣತಿ ಮಾಡೋ ಟೈಮಲ್ಲೇ ನಾವು ಜಾತಿ ಗಣತಿನೂ ಮಾಡ್ತೀವಿ.
मान्यवर, अभी एक फैशन होगा, अभी एक फैशन हो गया है, आम्बेडकर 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 आम्बेडकर।
ಸರ್, ನಿಮ್ಗೆ ಅಲ್ಲೊಂದು ಎಲ್ಲರಿಗೂ ಫೂಲ್ ಮಾಡ್ತಾ ಇದಾರೆ ಅವರು. 2014, 2011ರಲ್ಲಿ ಯಾವ ಜಾತಿ ಗಣತಿ ಮಾಡ್ಲಿಕ್ಕೆ ಕೊಟ್ರು ಪಾಪ್ಯುಲೇಷನ್ ಸರ್ವೆ ಮಾಡುವಾಗ, ಆವಾಗಲೇ ಕಾಸ್ಟ್ ಕಾಲಮ್ ಇನ್ಕ್ಲೂಡ್ ಮಾಡಿದ್ರು.
इतना नाम अगर भगवान का लेते तो 7 जन्मों तक स्वर्ग मिल जाता। तो अच्छी बात है ना? ना सुनिए तो।
That is called as socio economic caste.
SION Kannada ವೀಕ್ಷಕರೇ, ಇವತ್ತು ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಆಗುತ್ತಾ ಅಂತ ಹೇಳಿ. ಯುದ್ಧ, ಕೆಲವರು ಯುದ್ಧ ಬೇಡ ಅನ್ನೋ ರೀತಿ ದಾಟಿಯಲ್ಲಿ ಮಾತಾಡ್ತಾರೆ, ಕೆಲವರು ಯುದ್ಧ ಆಗ್ಬಿಡ್ಲಿ, ಅದಕ್ಕೆ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಲಿ, ಭಾರತದ ಭದ್ರತೆ ಮತ್ತು ಸಾರ್ವಭೌಮತ್ವ ವಿಷಯ ಬಂದಾಗ ಯಾವ ಮುಲಾಜು ಇರಬಾರ್ದು ಅನ್ನೋದು ಕೂಡ ಮಾತುಗಳು ಕೇಳಿ ಬರ್ತಾ ಇದಾವೆ. ಹಾಗೆ ಒಂದು ಇದೇ ಸಂದರ್ಭದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಒಳ ಮೀಸಲಾತಿಯ ಒಂದು ಸಮೀಕ್ಷೆ ಕೂಡ ನಡೀತಾ ಇದೆ. ಇದರಲ್ಲಿ ಜಾತಿಯ ಪಂಗಡಗಳನ್ನ, ಒಳ ಪಂಗಡಗಳನ್ನ ಹೊಡಿತಕ್ಕಂತ ಮತ್ತೆ ಮರು ವಿಂಗಡಣೆ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ. ಇವೆಲ್ಲವನ್ನ ಕುರಿತಂತೆ ಮಾತನಾಡೋಣ. ನಮ್ಮ ಜೊತೆ ಮಾತನಾಡ್ತಾರೆ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿರ್ತಕ್ಕಂಥ ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತ ನಾಗರಾಜ್ ಯಾದವ್ ಅವರು. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ಈಗಾಗಲೇ ನಾನು ಹೇಳ್ದಾಗೆ ಒಂದು ಯುದ್ಧದ ಭೀತಿ ಇದೆ ಮತ್ತು ಹಾಗೇನೆ ಒಳಗಡೆ ಜಾತಿಯನ್ನ ಹೊಡಿತಕ್ಕಂತ ಭೀತಿ ಇದೆ. ಎರಡು ವಿಷಯಗಳ ಬಗ್ಗೆ ತಮ್ಮ ಮುಂದೆ ಪ್ರಶ್ನೆಗಳು ಇಡ್ತಾ ಇದೆ ಸರ್.
ಮೊಟ್ಟ ಮೊದಲಾಗಿ ಹೇಳೋ ವಾರ್ನ ಭೀತಿ ಇರತಕ್ಕಂಥದ್ದು ಭಾರತಕ್ಕಲ್ಲ, ಭೀತಿ ಇರತಕ್ಕಂಥದ್ದು ಪಾಕಿಸ್ತಾನಕ್ಕೆ.
ಹಾ ಹಾ ಹ್ಮ್ ಹ್ಮ್
ಅವ್ರು ಹುಚ್ಚುಚ್ಚಾಗಿ ಆಡ್ತಾ ಇರೋ ಕಾರಣಗಳೇ ಭಾರತ ಬಹಳ ಪ್ರಬಲವಾಗಿರ್ತಕ್ಕಂಥ ಒಂದು ರಾಷ್ಟ್ರ.
ಹ್ಮ್ ಹ್ಮ್
ಭಾರತ ಮನ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬಹಳ ಕಷ್ಟಗಳ ಕಾಲ ಬಹಳ ಹತ್ರವಾಗಿರೋದು.
ಹ್ಮ್
ಹಾಗಾಗಿ ನಾವು ಒಂದ್ ತಿಳ್ಕೋಬೇಕಾಗ್ತದೆ, ನಾವು ಭಾರತೀಯರಾಗಿ ನಮ್ಮ ಪಕ್ಷದ ನಿಲುವಿನಲ್ಲಿ ಏನಂದ್ರೆ, ನಾವು ಭಾರತದ ಗಡಿಗಳ ವಿಚಾರ ಬಂದಾಗ, ಭಾರತ ದೇಶದ ವಿಚಾರ ಬಂದಾಗ, ನಮ್ಮ ಎದುರಾಳಿಗಳು ಮತ್ತೆ ನಮ್ಮ ವಿರೋಧಿಗಳು ಮಾಡ್ತಾ ಇರ್ತಕ್ಕ ಸಂಚಿನ ವಿಚಾರ ಬಂದಾಗ ನಾವೆಲ್ಲರೂ ಒಂದೇ ಧ್ವನಿಯಲ್ಲಿ ಮಾತಾಡಬೇಕು ಅನ್ನೋದು ಕಾಂಗ್ರೆಸ್ಸಿನ ತೀರ್ಮಾನ.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ CWCಯ ಎಮರ್ಜೆನ್ಸಿ ಮೀಟಿಂಗ್ ಅಲ್ಲಿ ತಗೊಂಡಂತ ನಿರ್ಧಾರ.
ಹ್ಮ್ ಹ್ಮ್
ನಾವು ಸಂಪೂರ್ಣವಾಗಿ ಒನ್ ನೇಷನ್ ಒನ್ ವಾಯ್ಸ್ ಅದನ್ನ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್
ನಾವು ರಾಷ್ಟ್ರದ ಪ್ರಧಾನಮಂತ್ರಿಗಳು, ಕ್ಯಾಬಿನೆಟ್, ಸೆಕ್ಯೂರಿಟಿ ಫೋರ್ಸಸ್ ತಗೊಳ್ತಕ್ಕಂತಹ, ಡಿಫೆನ್ಸ್ ಫೋರ್ಸಸ್ ತಗೊಳ್ತಕ್ಕಂಥ ತೀರ್ಮಾನಗಳಿಗೆ 140 ಕೋಟಿ ಜನರ ಬೆಂಬಲ ಇದೆ.
ಹ್ಮ್ ಹ್ಮ್
ಪಾಪಿ ಪಾಕಿಸ್ತಾನ ತನ್ನ ಪಾಪದ ಕೊಳ ತುಂಬಿದೆ.
ಹ್ಮ್
ಅದಕ್ಕೆ ನಮ್ಮ ದೇಶ ಉತ್ತರ ಕೊಡ್ತದೆ, ನಾವು ದೇಶದೊಟ್ಟಿಗೆ ಇರ್ತೀವಿ ಅಂತ ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ ಇಲ್ಲ ಅಂದ್ರೆ ಅಲ್ಲಿ ಯಾವುದೇ ಗೊಂದಲ ಇಲ್ಲ. CWC ಕೂಡ ಹೇಳಿದೆ, ನೀವು ಮತ್ತೆ ನಿಮ್ಮ ಪಕ್ಷದ ಕೂಡ ನಿಲುವು ಕೂಡ ಆಗಿರೋದ್ರಿಂದ ಅದನ್ನೇ ಹೇಳ್ತಾ ಇದ್ದೀರಾ. ಇಲ್ಲಿ ಇನ್ನೊಂದು ಪ್ರಶ್ನೆ ಈಗ ಸಾಂದರ್ಭಿಕವಾಗಿ ಕೇಳಬೇಕಾದದ್ದು, ಈಗ ಜಾತಿ ಗಣತಿ ಸಂಬಂಧಪಟ್ಟಂಗೆ ಒಳಗಡೆ ಜಾತಿಗಳ ಉಪಜಾತಿಗಳ ವಿಂಗಡಣೆ ಮತ್ತು ಒಳಜಾತಿಯ ಕುರಿತಂತೆ, ಒಳ ಮೀಸಲಾತಿ ಕುರಿತಂತೆ ಕೆಲವು ಸಮೀಕ್ಷೆ ಕೂಡ ನಡೀತಾ ಇದೆ ಮತ್ತೆ ಅದನ್ನ ಪುನರ್ ವಿಂಗಡಣೆ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ನೋಡಿ, ಸದಾಶಿವ ಆಯೋಗದ ರಿಪೋರ್ಟ್ ನ ತುಂಬಾ ವರ್ಷಗಳ ಹಿಂದೆ ಕೊಟ್ಟಿದ್ದಾರೆ. ಅದು ಆ ಸಮುದಾಯಗಳ ಸಂವಿಧಾನಬದ್ಧವಾಗಿರ್ತಕ್ಕ ಹಕ್ಕನ್ನು ಅವ್ರು ಕೇಳಿದ್ದಾರೆ.
ಹ್ಮ್ ಹ್ಮ್
ಮೀಸಲಾತಿಯಲ್ಲಿ ಇರ್ತಕ್ಕಂಥದ್ದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂತಹ, ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂತಹ ಒಳಪಂಗಡಗಳು ತನ್ನ ಹಕ್ಕನ್ನ ಪ್ರತಿಪಾದನೆ ಮಾಡೋದು ತಪ್ಪಿಲ್ಲ. ಕರ್ನಾಟಕ ರಾಜ್ಯದ ಸರ್ಕಾರ ತೀರ್ಮಾನ ಮಾಡಿದೆ, ಸಮೀಕ್ಷೆ ಮಾಡಿ ಎಷ್ಟು ಜನ ಇದ್ದಾರೆ ಏನಂತ ತಿಳ್ಕೊಂಡು ಆ ಇರ್ತಕ್ಕಂಥ ಒಟ್ಟು ಮೀಸಲಾತಿಯಲ್ಲಿ ಅವ್ರು ಬರ್ಬೇಕಾದ್ರೆ ಅವ್ರು ಕೊಡ್ತಾರೆ, ಇನ್ನೊಬ್ರು ಬರ್ಬೇಕು ಇನ್ನೊಬ್ರು ಕೊಡ್ತಾರೆ. ಇದು democratic setup and exercise. ಆದ್ರೆ ಪಾರದರ್ಶಕ ಆಗ್ತದೆ ನಂಬಿಕೆಯಿಂದಾಗಿ ನಾವು ಕಾದ್ ನೋಡ್ಬೇಕಾಗ್ತದೆ. ಇದರಲ್ಲೆಲ್ಲ ರಾಜಕೀಯ ಮಾಡ್ತಕ್ಕಂಥದ್ದು ತಪ್ಪು. ಹಾಗಾಗಿ ಒಳ ಮೀಸಲಾತಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈಗ ಕೇಂದ್ರ ಸರ್ಕಾರ 33% ಮಹಿಳೆಯರಿಗೆ ಅಂತ ಹೇಳ್ತಾರೆ. ಯಾಕೆ ಅದರಲ್ಲಿ OBCಗೆ ಅಲ್ಲ SC STಗೆ ಹೆಂಗು ರಿಸರ್ವ್ ಸೀಟ್ಗಳು ಇರ್ತವೆ, OBCಗಳಿಗೆ ಯಾಕೆ ಮೀಸಲಾತಿ ಕೊಡಲ್ಲ?
Yes sir, yes sir.
ಕೊಡ್ಬೇಕಲ್ಲ, ಅದು ಒಳ ಮೀಸಲಾತಿ ತಾನೆ. ಈಗ ಮಹಿಳೆಯರು 33% ಕೊಟ್ರೆ ಈ ಪ್ರಬಲವಾಗಿರ್ತಕ್ಕಂತಹ ಸಮುದಾಯಗಳಿರ್ತ ಹೆಣ್ಮಕ್ಳ ಮೇಲೆ ನಮ್ಮ ಆರ್ಡಿನರಿ ಹೆಣ್ಮಕ್ಳು ಹೆಂಗ್ ನಿಂತ್ಕೋಬೇಕು?
ಎಸ್. ಈಗ ಅಂತಿಮವಾಗಿ ಇದು ಈಗ ಇದು ಯಾವ ನಿರ್ಧಾರ ತಗೋಬಹುದು, ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಸರ್ ಇದು?
ಏನು ಇಲ್ಲ, ನಮ್ಮಲ್ಲಿರ್ತಕ್ಕಂಥ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿ, ಸಂವಿಧಾನದ ಆಶಯಗಳ ಅಡಿಯಲ್ಲಿ ಸರ್ವ ನಾಗರಿಕರು ಕೂಡ ಅವರ ಅರ್ಹತೆ ಮೇಲೆ, ಅವರ ಸ್ಥಿತಿಗತಿಗಳ ಮೇಲೆ ಅವರಿಗೆ ಮೀಸಲಾತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡುತ್ತದೆ. ಅದು ಶಿಫಾರಸು, ಆಯೋಗದ ಶಿಫಾರಸುಗಳ ಅನುಗುಣವಾಗಿ ಅದರ ಮೇಲೆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ.
ಮತ್ತೆ ಈ ಜಾತಿಯ ಪುನರ್ವಿಂಗಡಣೆ ಮಾಡ್ತಕ್ಕಂಥದ್ದು ಮತ್ತು OBCಗಳಿಗೆ ಸೇರಿಸ್ತಕ್ಕಂಥದ್ದು, ಇದು ಕೂಡ ತಾವು ಗಮನಿಸಿದ್ರೆ ಇದರಲ್ಲಿ ನ್ಯಾಯ ಇದೆ ಅನ್ಸುತ್ತಾ ನಿಮ್ಗೆ, ಸಾಮಾಜಿಕ ನ್ಯಾಯ?
ಅದು OBCಗಳ ವಿಚಾರ ಬಂದ್ರೆ ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ಕೊಟ್ಟಿರ್ತಕ್ಕಂತಹ ಶಿಫಾರಸಿನ ವಿಚಾರ ಮಾತಾಡ್ತಾ ಇದ್ರಿ ನೀವು.
ಹೌದು.
ಅದರಲ್ಲಿ ಸ್ವಲ್ಪ ಏರುಪೇರುಗಳು ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದ್ರೆ ಈಗ ಕೊಟ್ಟಿರ್ತಕ್ಕಂಥ ಶಿಫಾರಸುಗಳು ಇನ್ನ ಪಬ್ಲಿಕ್ ಕೈಗೆ ಕೊಟ್ಟಿಲ್ಲ, ಕ್ಯಾಬಿನೆಟ್ ಮಂತ್ರಿಗಳ ಕೈಗೆ ಕೊಟ್ಟಿದ್ದಾರೆ. ಅದನ್ನ ವಿಶ್ಲೇಷಣೆ ಮಾಡಿ ಹೇಳಿ ಅಂತ ಹೇಳಿದ್ದಾರೆ. ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ಮಾಧ್ಯಮದವರನ್ನು ಕೂಡ ನಂಬುತ್ತೇನೆ ನಾನು. ಮಾಧ್ಯಮದಲ್ಲಿ ಬಂದಿದೆಲ್ಲ ತಪ್ಪು ಅಂತ ಹೇಳೋದು ಸರಿ ಇಲ್ಲ. ಮಾಧ್ಯಮದ ಬಹುತೇಕ ಮಾಧ್ಯಮಗಳು ಸತ್ಯವನ್ನೇ ಹೇಳ್ತವೆ. ಹಾಗಾಗಿ ಅಲ್ಲಿ ಆ ವಿಚಾರದಲ್ಲಿ ಕೆಲವು ಉದಾಹರಣೆಗೆ ಗೊಲ್ಲರ ವಿಚಾರದಲ್ಲಿ ಗೊಲ್ಲರಲ್ಲಿ ಇರ್ತಕ್ಕಂಥ ಉಪಜಾತಿಗಳನ್ನ 1B ಅಲ್ಲಿ ಇಟ್ಟು ಗೊಲ್ಲರನ್ನ 1A ಅಲ್ಲಿ ಇಟ್ಟಿದ್ದಾರೆ. ಯಾಕೆ ಈ ವಿಂಗಡಣೆ ಹೀಗೆ? ನಮ್ಮ ಗೊಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಗೊಲ್ಲರು ಮತ್ತು ಉಪಜಾತಿಗಳೆಲ್ಲ ಒಂದೇ ಕಡೆ ಇರ್ಬೇಕಲ್ಲ, ನಾವು ಕ್ಯಾಟಗರಿ 1 ಅಲ್ಲಿ ಇದ್ವಲ್ಲ.
ಹೌದು.
ಅವ್ರನ್ನ ಯಾಕೆ ಅದನ್ನು ತೆಗೆದು ಇನ್ನೊಂದು ಕಡೆ ಹಾಕಿದ್ರು, ಯಾಕೆ ಒಡೆದ್ರು ಅನ್ನೋ ಮಾತನ್ನ ನಾವು ಶಿಫಾರಸ್ ಮಾಡಿರ್ತಕ್ಕಂಥ ವಿಚಾರಗಳೇ ನಮ್ಮ ಆಕ್ಷೇಪ ಇದೆ. ಅದನ್ನ ಸರಿ ಮಾಡಿ ಅಂತೇಳಿ ನಾವು ವಿನಮ್ರವಾಗಿ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೇಳಿದ್ದೇವೆ. ಯಾಕಂದ್ರೆ ಡೆಮೋಕ್ರೆಟಿಕ್ ಸೆಟ್ ಅಲ್ಲಿ difference of opinion will be there. ಎಲ್ಲರ ಅನಿಸಿಕೆಗಳನ್ನು ನಾವು ಸ್ವೀಕಾರ ಮಾಡಿ ಯಾವುದು ವೈಜ್ಞಾನಿಕವಾಗಿದೆಯೋ, ಯಾವುದು ಸಂವಿಧಾನಬದ್ಧವಾಗಿದೆಯೋ, ಯಾವುದು ಸತ್ಯಕ್ಕೆ ಹತ್ರವಾಗಿದೆಯೋ ಆ ವಿಚಾರಗಳನ್ನ ಕನ್ಸಿಡರ್ ಮಾಡಿ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಅದನ್ನ ಮಾಡ್ತಾರೆ. ಉದಾಹರಣೆ ನಾನು ಕೊಟ್ಟಿದ್ದ ಆತರ ನೋಡಿ, ಮೊದಲು ಈಗ ಕ್ಯಾಟಗರಿ 1 ಅಂತಂದ್ರೆ ಯಾವುದು? ಅತ್ಯಂತ ಹಿಂದುಳಿದ ವರ್ಗಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್. ಅದರಲ್ಲಿ 95 ಜಾತಿಗಳಿತ್ತು, 376 ಜಾತಿ ಉಪಜಾತಿಗಳಿತ್ತು. ಅದರಲ್ಲಿ ನಮಗೆ ಕೊಟ್ಟಿದ್ದು 4%. ಈಗ ಏನ್ ಮಾಡಿದ್ದಾರೆ, 95 ಜಾತಿಗಳು ಇರೋ ಜಾಗದಲ್ಲಿ 147 ಜಾತಿಗಳು ಆಗಿದೆ, ಉಪಜಾತಿಗಳು 700ಕ್ಕಿಂತ ಹೆಚ್ಚು ಉಪಜಾತಿಗಳಾಗಿದೆ. ಈಗ ನಮಗೆ ಮೀಸಲಾತಿ 6% ಶಿಫಾರಸ್ ಮಾಡಿದ್ದಾರೆ. ಅದು ಸಾಲೋದಿಲ್ಲ, ಅದನ್ನ 8%ಗೆ ಮಾಡಿ ನಮ್ಮ ಉಪಜಾತಿಗಳನ್ನ ಎಲ್ಲಿ ಎತ್ಕೊಂಡೋಗಿ 1B ಹಾಕಿದ್ರು ಅವ್ರನ್ನ ವಾಪಸ್ ನಮ್ಮ ಗೊಲ್ಲರ ಕೆಳಗಡೆ ತನ್ನಿ ಅಂತ ಹೇಳಿದ್ವಿ ನಾವು. ಆಮೇಲೆ ಈ ದೇವಾಂಗದವರು, ಆಮೇಲೆ ಈಡಿಗರು, ಇವರಲ್ಲಿ ಅವರಲ್ಲಿ ಕೂಡ ಕೆಲವು ಸಂಖ್ಯೆಗಳ ವಿಚಾರದಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಅವರೆಲ್ಲರೂ ಕೂಡ ಕಾಲಾವಕಾಶ ಕೊಟ್ಟು ಅವರ ಅನಿಸಿಕೆಗಳನ್ನ ಪಬ್ಲಿಕ್ ಡೊಮೇನ್ ಬಿಟ್ಟು ಅವರ ಅನಿಸಿಕೆಗಳನ್ನ ತಕೊಂಡು ಅವರ ಅನಿಸಿಕೆಗಳನ್ನು ಕೂಡ ಪರಿಶೀಲಿಸಿ ವೈಜ್ಞಾನಿಕವಾಗಿದ್ದ ವಿಚಾರಧಾರೆಗಳ ಬಗ್ಗೆ ಸ್ಪಂದನೆ ಮಾಡತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ನಂಬಿಕೆ ನಮಗಿದೆ. ಅದೇ ರೀತಿ ಮೇಲ್ವರ್ಗದಲ್ಲಿರ್ತಕ್ಕಂಥವ್ರು ಕೂಡ ಅವರ ವಿಚಾರಧಾರೆಗಳಿದ್ರೆ, ಅವರ ಆಕ್ಷೇಪಗಳಿದ್ರೆ ಆ ವಿಚಾರಧಾರೆಗಳನ್ನ ಸ್ವೀಕಾರ ಮಾಡಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕಾಗ್ತದೆ. ಎಲ್ಲರನ್ನೂ ಒಳಗೊಂಡಂತ ಇದೆ ಸಮಾಜ ಅಂತಕ್ಕಂಥದ್ದು. ಕೇವಲ ಒಂದು ವರ್ಗವನ್ನು ಬಿಟ್ಟು ಮಾಡ್ತಕ್ಕಂಥ ಆಗೋದಿಲ್ಲ. ಬೇರೆ ವರ್ಗಗಳನ್ನ ತಗೊಂಡು ಒಂದೆರಡು ವರ್ಗಗಳನ್ನ ಬಿಟ್ಟು ಮಾಡ್ತಕ್ಕಂಥ ಪ್ರಸಂಗ ಇರಬಾರ್ದು. ಯಾಕಂದ್ರೆ ನಾವು ಮೋದಿಯವರು ಹೇಳಿದ ಹಾಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಹೇಳ್ತಾರಲ್ಲ, ಅದು ಬರೀ ಸ್ಲೋಗನ್ ಆಗಿದೆ. ಆದ್ರೆ ಸಿದ್ದರಾಮಯ್ಯನವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ನಿಜವಾಗ್ಲೂ ಮಾಡ್ಬೇಕು ಅಂದ್ರೆ ಇಂಥ ಸಮಯಗಳು ಬಂದಾಗ ಮಾಡಿ ತೋರಿಸ್ಬೇಕು. ಆಡಳಿತ ಅಂತಕ್ಕಂಥದ್ದು ಇನ್ಕ್ಲೂಸಿವ್ನೆಸ್ ಅಲ್ಲಿ ಇರ್ತಕ್ಕಂಥದ್ದು, ಎಲ್ಲರನ್ನೂ ಒಳಗೊಂಡಂತ ಸಮಾಜವನ್ನು ಕಟ್ಟಬೇಕು. ಅದರಲ್ಲಿ ಧ್ವನಿ ಇಲ್ದಿರೋರು ಧ್ವನಿ ಆಗ್ಬೇಕು. ಅದು ಯಾವುದೇ ಧರ್ಮದಲ್ಲಿರ್ಲಿ, ಯಾವುದೇ ಜಾತಿಯಲ್ಲಿ ಇರ್ಲಿ, ಧ್ವನಿ ಇಲ್ದಿರೋ ಧ್ವನಿ ಆಗ್ಬೇಕಾಗಿರೋದು ರಾಜ್ಯ ಸರ್ಕಾರಗಳ ಕರ್ತವ್ಯ. ಅದಕ್ಕೆ ಆಶಯವನ್ನು ಕೊಡಬೇಕು.
ಎಸ್ ಎಸ್, ಈ ನಿಮ್ಮ ಪ್ರಪೋಸಲ್ಗೆ ಸರ್ಕಾರ ಒಪ್ಕೊಳ್ಳುತ್ತೆ ಅಂತ ಭರವಸೆ ತಮಗಿದೆ?
ಸರ್, ನಾವು ಆಶಾವಾದದಿಂದ ಬದುಕಬೇಕು ಸರ್, ನಂಬಿಕೆಯಿಂದ ಬದುಕಬೇಕು ಸರ್. ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಆಗದೆ ಇದ್ರೆ ಇನ್ಯಾವಾಗ ಆಗ್ತದೆ Siddaramaiah is champion of social justice.
ಅಲ್ವಾ? Yes yes.
Devaraj Urs ಆದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋರು. ಹಾಗಾಗಿ ನಾವು ನಂಬಿಕೆಯಿಂದ ಬದುಕಬೇಕು, ವಿಶ್ವಾಸದಿಂದ ನಂಬ ಇರಬೇಕು ಮತ್ತು ಅಪೇಕ್ಷೆ ಪಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಟೀಕೆ ಟಿಪ್ಪಣಿಗಳು ಮಾಡುವಾಗ ಭಾಷೆ ಮೇಲೆ ಹಿಡಿತಾ ಇರಬೇಕು ಮತ್ತು ಮುಖ್ಯಮಂತ್ರಿ ಬಗ್ಗೆ ಮಾತಾಡುವಾಗ ಆಲೋಚನೆ ಮಾಡಿ ಮಾತಾಡಬೇಕು. ನನ್ಗಂತೂ ನಂಬಿಕೆ ಇದೆ ಅಂತ ತಿಳ್ಕೊಂಡಿದ್ದೀನಿ.
Yes yes, thank you sir, ಮಾತಾಡಿದ ಧನ್ಯವಾದ ಸರ್, ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ ಸರ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.